ತಿ.ನರಸೀಪುರದ ನಳಂದ ಬುದ್ಧ ವಿಹಾರದ ವಾರ್ಷಿಕೋತ್ಸವದ ಹಿನ್ನೆಲೆ 2025ರ ಧಮ್ಮ ಸಂಗಮ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಳಂದ ಬುದ್ಧ ವಿಹಾರ ವಾರ್ಷಿಕೋತ್ಸವದ ಮತ್ತು ಬಾಬಾ ಸಾಹೇಬ್ ಡಾ. ಬಿ.ಆರ್. ಅಂಬೇಡ್ಕರ್ ರವರ ಧಮ್ಮ ಪರಿವರ್ತನಾ ಮಹೋತ್ಸವ ಧಮ್ಮ ಸಂಗಮ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕೂಡ್ಲೂರು ನಳಂದ ಬುದ್ಧ ವಿಹಾರ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಂತೆ ಬೋಧಿರತ್ನ ಬಂತೇಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. Gautama Buddha Educational and Cultural Trust ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು.
ಮಾಜಿ ಆಗಮಿಸಿದ್ದಾರೆ. ಮತ್ತೆ ಬೆಂಗಳೂರಿನ ಕಾನೂನು ಇಲಾಖೆಯ ಭಾಗ್ಯ ಮಂಜುನಾಥ್, ಕಾನೂನು ಇಲಾಖೆಯ ಮೇಡಮ್ ಆಗಮಿಸಿದ್ದಾರೆ. ಹಾಗೆ ಧಮ್ಮಪಾಲ ಭಾಗವಹಿಸಲಿದ್ದಾರೆ. ಇವರೆಲ್ಲರೂ ಕೂಡ ಒಂದು ಗೌರವ ಸ್ವಾಗತವನ್ನು ಕೋರಬೇಕು ಅಂತ ಹೇಳಿ ನಾನು ಶಶಿಕಲಾ ಮೇಡಮ್ ಅವರಲ್ಲಿ ಮನವಿ ಮಾಡ್ತೇನೆ.
ಇದಕ್ಕಾಗಿ ಇಂತಹ ಸಮಾವೇಶಗಳು, ಸಂಗಮ ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು what is Dhamma, what is not Dhamma, what is Saddhamma, ಬರೀ ಮುಖ್ಯಾಂಶಗಳು ಮಾತ್ರ ಓದ್ಬಿಡ್ತೀನಿ, ಡೀಟೇಲ್ ಹೋಗಿಲ್ಲ ಬಂಧುಗಳು. ಬುದ್ಧರ ಕಾಲದ ಒಂದು ಘಟನೆಯನ್ನು ಹೇಳ್ಬಿಡ್ತೀನಿ. ಗೌತಮ ಬುದ್ಧರು ಬದುಕಿದಂತ ಕಾಲ, ಅಲ್ಲಿ ಸಂಘರಕ್ಕಿತ ಅಂತ ಒಬ್ರು ಸೀನಿಯರ್ ಮೋಸ್ಟ್ ಭಿಕ್ಷು ಇದ್ರು. ಅವರೇನಂದ್ರೆ ವಿಹಾರದಲ್ಲಿ ಕುಳಿತುಕೊಳ್ಳೋದು, ಸ್ವಲ್ಪ ಸೌಂಡ್ ಕಡಿಮೆ ಹಾಕಿ ಸರ್, ಯಾವಾಗಲೂ ಒಂದು.
ಬಾಕಿಯವರಿಗೆ ಕೂಡ ಹಾರ್ದಿಕ ಸಣ್ಣ.